ಆಫ್ರಿಕಾದಲ್ಲಿ ವಾಸ ಮಾಡ್ತಾ ಇದ್ದ ಒಬ್ಬ ರೈತ, ಅವನ ಕಿವಿಗೆ ಸುದ್ದಿ ಬಂತಂತೆ. ಸುದ್ದಿ ಏನು? ಆಫ್ರಿಕಾದಲ್ಲಿ ವಜ್ರಗಳು ಸಿಗುತ್ತವೆ, ಭೂಮಿಯಲ್ಲಿ ಆಫ್ರಿಕಾದಲ್ಲಿ ವಜ್ರಗಳು ಸಿಗುತ್ತವೆ ಎಂಬ ವಿಷಯ ಅವನ ಕಿವಿಗೆ ಬಂತು. ಉತ್ಸುಕತೆ ಬಂತು. ಯಾಕೆಂದರೆ ಈ ಕೃಷಿ ಮಾಡಿ ಏನು ಬರ್ತದೆ, ಅದೇ ಏನಾದರೂ ಭೂಮಿಯಲ್ಲಿ ವಜ್ರ ಸಿಕ್ಕಿದರೆ ಎರಡು ತಲೆಮಾರು ಕೂತು ತಿನ್ಬೋದು. ಹಾಗಾಗಿ ಈ ಭೂಮಿ ಬೇಡ, ತಾನಿರುವ ಭೂಮಿ ಬೇಡ, ವಜ್ರ ಸಿಗುವ ಭೂಮಿ ಬೇಕು, ವಜ್ರದ ಗಣಿಯಾಗಬಲ್ಲ ಭೂಮಿ ಬೇಕು ಎಂಬ ಒಂದು ಉತ್ಸುಕತೆ ಎಂಬ ಒಂದು ತವಕ. ಹಾಗಾಗಿ ತಾನಿರುವ ಭೂಮಿಯನ್ನು ಮಾರಾಟ ಮಾಡಿ, ತನ್ನ ಜಮೀನನ್ನು ಮಾರಾಟ ಮಾಡಿ ವಜ್ರದ ಗಣಿ ಇರುವ ಕಡೆಗೆ ಹೊರಟ. ಅಲ್ಲೆಲ್ಲರೂ ಜಮೀನು ತಗೊಂಡು ವಜ್ರ ಸಿಗ್ತದೆ ನೋಡಿ, ಅದರಿಂದ ತುಂಬ ಹಣ ಗಳಿಕೆ ಮಾಡ್ತಕ್ಕಂಥದ್ದು ಅಂತ ಪ್ರಾರಂಭ ಆಯಿತು ವಜ್ರಾನ್ವೇಷಣೆ. ಭೂಮಿ ಖರೀದಿ ಮಾಡೋದು, ವಜ್ರಾನ್ವೇಷಣೆ ಮಾಡೋದು, ಅದಿಲ್ಲ ಅಂತ ಗೊತ್ತಾದ ಮೇಲೆ ಮಾರಾಟ ಮಾಡೋದು, ಬೇರೆ ಭೂಮಿ ಖರೀದಿ ಮಾಡೋದು. ಆದರೆ ನೀವು ನಿಮ್ಮ ಭೂಮಿಯನ್ನು ಯಾವ ಕ್ರಯಕ್ಕೆ ಮಾರ್ತೀರಿ, ಅದೇ ಕ್ರಯಕ್ಕೆ ಅಷ್ಟು ದೊಡ್ಡ ಭೂಮಿ ಸಿಗಬೇಕು ಅಂತೇನಿಲ್ಲ. ಅದು ಪುನಃ ಮಾರಿ ಪುನಃ ತೆಗೆದುಕೊಳ್ಳುವಾಗ ಹಾಗೆ ಮುಂದುವರೆದಾಗ ಬರುವುದು ಬಡತನ ಹೊರತು ಶ್ರೀಮಂತಿಕೆ ಅಲ್ಲ ಅಂತ. ವರ್ಷಗಳು ಉರುಳಿದು, ಜಮೀನುಗಳು, ಅನೇಕ ಜಮೀನುಗಳು, ಅನೇಕ ಸ್ಥಳಗಳು ಬದಲಾದವು, ಹಣ ಕರಗಿತು, ಆರೋಗ್ಯ ಕೆಟ್ಟಿತು. ವಜ್ರಗಳನ್ನು ಹುಡುಕಿ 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 ಹಿಡಿಯಿತು ಹುಚ್ಚು. ಸಾಮಾನ್ಯ ಈ ವಜ್ರದಿಂದ ಹೋಗೋರು ಅಥವಾ ದುಡ್ಡಿನಿಂದ ಹೋಗೋರು, ನಿಧಿಯಿಂದ ಹೋಗೋರು ಹೀಗೆ ಆಗೋದು ಕೊನೆಗೆ. ಸಂಪತ್ತೆಲ್ಲ ಸರ್ವನಾಶ, ನಿರಾಶೆಯ ಪರಾಕಾಷ್ಠೆ. ನಿರಾಶೆಯ ಪರಾಕಾಷ್ಠೆಯಲ್ಲಿ ಮನುಷ್ಯ ಏನು ಮಾಡ್ತಾನೆ? ಹೊಳೆಗೆ ಹಾರ್ತಾನೆ. ಅದನ್ನೇ ಮಾಡಿದ, ಆತ್ಮಹತ್ಯೆ ಮಾಡಿದ, ಹೊಳೆಗೆ ಹಾರಿ ಆತ್ಮಹತ್ಯೆಯನ್ನು ಮಾಡಿಕೊಂಡ ಅಂತ. ಈ ಕಡೆಗೆ ಕತೆ ಮುಂದುವರಿಯುತ್ತದೆ, ನೀವು ಗಾಬರಿ ಆಗಬೇಡಿ, ಅವನು ಆತ್ಮಹತ್ಯೆ ಮಾಡ್ಕೊಂಡು ಮುಗಿದೋಯ್ತು ಕತೆ ಹಾಗೆ ಅನ್ಕೋಬೇಡಿ. ಆ ಭೂಮಿ ಇದೆ ನೋಡಿ, ಯಾವ ಭೂಮಿ? ಈ ರೈತ ಮಾರಾಟ ಮಾಡಿದ ಭೂಮಿ ಇದೆಯಲ್ಲ, ಆ ಭೂಮಿ ತಗೊಂಡವನ ಕಥೆ ಏನಾಯಿತು, ಆ ಭೂಮಿ ಏನಾಯಿತು, ಅಲ್ಲಿ ಮುಂದುವರಿಯುತ್ತದೆ ಕಥೆ ಆ ಕಡೆಗೆ ಅಂತ. ವಜ್ರಾನ್ವೇಷಣೆಗಾಗಿ ತನ್ನ ಭೂಮಿಯನ್ನು ಮಾರಿ ಹೋದವನ ಆ ಒಂದು ಹೊಲವನ್ನು, ಭೂಮಿಯನ್ನು ಖರೀದಿ ಮಾಡಿದಂಥ ಹೊಸ ಮಾಲೀಕ. ಆ ಹೊಸ ಮಾಲೀಕ ಅವನು ನೆಮ್ಮದಿಯಾಗಿ ಕೆಲವು ಕಾಲ ಕಳೆದ ಭೂಮಿಯಲ್ಲಿ. ಒಂದು ದಿವಸ ತೋಟದಲ್ಲಿ ತಿರುಗಾಡ್ತಾ ಇದ್ದ. ದೊಡ್ಡ ಕಲ್ಲು ಭಾಳ ಚೆನ್ನಾಗಿತ್ತಂತೆ, ಅಪರೂಪದ ರೂಪದ ಕಲ್ಲು ಅಂತ. ಅದರ ರೂಪ ಅಪರೂಪ ಅಂತ, ಎಲ್ಲ ಕಲ್ಲು ಹಾಗಿರೋದಿಲ್ಲ ಅಂತ. ಹಾಗೊಂದು ಆಕರ್ಷಕವಾದ ಕಲ್ಲು, ಒಂದು ಮೊಟ್ಟೆಯಷ್ಟು ದೊಡ್ಡ ಕಲ್ಲು ಕಾಣಿಸ್ತು. ತಂದು ಶೆಲ್ಫಲ್ಲಿ ಇಟ್ಟ, ಡ್ರಾಯಿಂಗ್ ರೂಮಿನ ಶೆಲ್ಫಲ್ಲಿ ಇಟ್ಟ ತಂದು ಅಲ್ಲಿತ್ತು ಅದು ಕೆಲವು ಸಮಯ. ಒಂದು ದಿನ ಆತನ ಸ್ನೇಹಿತ ಬರ್ತಾನೆ ಮನೆಗೆ.
ಆತ ಇವನ ಸ್ನೇಹಿತ ಮಾತ್ರ ಅಲ್ಲ, ರತ್ನ ಪರೀಕ್ಷಕ ಕೂಡ ಹೌದು, ರತ್ನ ಪರೀಕ್ಷಾ ವಿಶಾರದ ಕೂಡ ಹೌದು. ಆತ ಒಂದಿನ ಮನೆಗೆ ಬಂದಾಗ ಅದು ಇದು ಉಭಯ ಕುಶಲೋಪರಿ ಲೋಕಾಭಿರಾಮ ಎಲ್ಲ ಆದಮೇಲೆ ಶೆಲ್ಫ್ ಕಡೆ ಗಮನ ಹೋದರೆ ಚಕಿತನಾದ. ಅವನ ಬಾಯಿಂದ ಉದ್ಗಾರ ಬಂತು, ವಜ್ರ, ವಜ್ರ, ಸಾಮಾನ್ಯ ವಜ್ರ ಅಲ್ಲ, ಜಗತ್ತಿನಲ್ಲಿಯೇ ಅತ್ಯಂತ ದೊಡ್ಡದಾದ ವಜ್ರ ಇದು ಅಂತ, ಅತ್ಯಂತ ಶ್ರೇಷ್ಠವಾದ ವಜ್ರ ಇದು ಅಂತ. ಆಗ ತೋಟದ ಮಾಲೀಕ ಹೇಳಿದಂತೆ, ಹೊಸ ಮಾಲೀಕ ಹೇಳಿದಂತೆ, ಹೌದಾ, ನನ್ನ ತೋಟ ತುಂಬ ತುಂಬಿದೆ ಇದು ಅಂತ, ಯಾವ ಕಡೆ ಹೋದ್ರೂ ಇದೇ ಇದೆ ಇಲ್ಲಿ ನನ್ನ ತೋಟದಲ್ಲಿ ಅಂತ. ಅದೇ ಜಗತ್ ಪ್ರಸಿದ್ಧವಾಗಿರ್ತಕ್ಕಂಥ ಕಿಂಬರ್ಲಿ ವಜ್ರದ ಗಣಿ, ಕಿಂಬರ್ಲಿ ಡೈಮಂಡ್ ಮೈನ್. ಅದು ಹೇಗೆ ಅಸ್ತಿತ್ವಕ್ಕೆ ಬಂತು ಅಂದ್ರೆ ಹೇಗೆ ಅಸ್ತಿತ್ವಕ್ಕೆ ಬಂತು ಅಂತ ನೀವು ಕಲ್ಪನೆ ಮಾಡಿಕೊಳ್ಳಿ. ಆ ಮೊದಲನೇ ಮಾಲೀಕ ಇದ್ನಲ್ಲ, ಅವನು ಹುಡುಕಿ ಹೊರಟಿದ್ದು ವಜ್ರಗಳನ್ನು, ಅದಲ್ಲೇ ಇತ್ತು, ಅವನು ಸುತ್ತ ಇತ್ತು, ಅವನ ಕಾಲು ಕೆಳಗೆ ಇತ್ತು, ಅವನ ಮನೆ ವಜ್ರಗಳ ಮೇಲೆ ಇತ್ತು, ಅವನು ವಜ್ರಗಳ ಮೇಲೆ ಮಲಗ್ತಾ ಇದ್ದ, ವಜ್ರಗಳ ಮೇಲೆ ಊಟ ಮಾಡ್ತಾ ಇದ್ದ, ವಜ್ರಗಳ ಮೇಲೆ ತಿರುಗಾಡ್ತಾ ಇದ್ದ, ಸುತ್ತ ಕೂಡ ವಜ್ರಗಳೇ ಇದ್ವು. ಆದರೆ ಅದು ಗೊತ್ತಾಗಲಿಲ್ಲ ಅಂತ. ಹಾಗಾಗಿ ವಜ್ರಗಳನ್ನು ಹುಡುಕಿಕೊಂಡು ಈ ಭೂಮಿಯನ್ನು ಮಾರಿ ಯಾವ ಬೆಲೆಗೆ, ಯಾವ ಬೆಲೆಗೆ, ಬೆಲೆ ಅಲ್ಲದ ಬೆಲೆ ಈ ವಜ್ರಗಳ ದೃಷ್ಟಿಯಿಂದದು, ಅಂತಹ ಬೆಲೆಗೆ ಮಾರಿ ಹೋಗಿ ಮಾಡಿದ್ದೇನು ಅಂದರೆ ಹೊಳೆಗೆ ಹಾರಿತ್ತು, ಬದುಕನ್ನು ಅಂತ್ಯಗೊಳಿಸಿಕೊಂಡಿತ್ತು ಅಂತ. ಆದರೆ ಈ ಹೊಸ ಮಾಲೀಕನ ಯೋಗ ಎಷ್ಟು ಚೆನ್ನಾಗಿದೆ ನೋಡಿ ಅಂತ. ಆತ ಜಗತ್ ಪ್ರಸಿದ್ಧವಾಗಿರ್ತಕ್ಕಂಥ, ಜಗದ್ವಿಖ್ಯಾತವಾಗಿರ್ತಕ್ಕಂಥ ಕಿಂಬರ್ಲಿ ವಜ್ರದ ಗಣಿಯ ಮಾಲೀಕನಾದ ಅಂತ. ಈ ಹಳೆಯ ಮಾಲೀಕ ಹೊಸ ಮಾಲೀಕ ಇಬ್ಬರಲ್ಲಿ ಏನು ವ್ಯತ್ಯಾಸ? ಅವನ್ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ಬೇಕಾಗಿ ಬಂತು, ಇವನ್ಯಾಕೆ ವೈಭವದಿಂದ ಮೆರೆಯುವಂಥ ಸ್ಥಿತಿ ಬಂತು? ಏನು ವ್ಯತ್ಯಾಸ ಇಬ್ಬರಲ್ಲಿ? ಅದೇ ಸ್ನೇಹಿತ ಇದ್ನಲ್ಲ, ಇದು ಈ ಕಲ್ಲು ಕಲ್ಲಲ್ಲ ವಜ್ರ ಅಂತ ತೋರಿಸಿರ್ತಕ್ಕಂಥ ಸ್ನೇಹಿತ, ಇಂಥವನು ಅವನಿಗೆ ಸಿಗಲಿಲ್ಲ. ಆ ಮೊದಲಿನ ಮಾಲೀಕನಿಗೆ ಇಂಥವನು ಸಿಕ್ಕಿದ್ರೆ ಅವನು ಆತ್ಮಹತ್ಯೆ ಮಾಡ್ಕೊಳ್ಬೇಕಾದ ಪ್ರಮೇಯ ಬರ್ತಿರ್ಲಿಲ್ಲ. ಎರಡನೇ ಮಾಲೀಕನಿಗೆ ಸಿಕ್ಕಿದ, ಹಾಗಾಗಿ ಅವನು ವೈಭವವಾಗಿ ಬದುಕಿದ ಅಂತ. ಅದೇ ಗುರು ಅಂತ. ಅವನೇ ಗುರು, ಅಂಥವನೇ ಗುರು, ಅಂಥ ಕೆಲಸ ಮಾಡೋವನೇ ಗುರು. ಎಂಥ ಕೆಲಸ? ನಮ್ಮೊಳಗಿನ ವಜ್ರಗಳನ್ನು ನಮಗೆ ತೋರಿಸಿಕೊಡುವವನು, ನಮ್ಮೊಳಗಿನ ನಿಧಿಯನ್ನು, ನಮ್ಮೊಳಗಿನ ಅದ್ಭುತವಾಗಿರ್ತಕ್ಕಂಥ ನಿಧಿಯನ್ನು ನಮಗೇ ತೋರಿಸ್ಕೊಡ್ತಕ್ಕಂಥವನು ಅವನೇ ಗುರು. ಅಂಥವನು ಸಿಗದಿದ್ದರೆ ಬದುಕು ಪತನದ ಹಾದಿಯನ್ನು ಹಿಡಿತದೆ, ಬದುಕು ನಾಶದ ಹಾದಿಯನ್ನು ಹಿಡಿತದೆ. ಅಂಥವನು ಸಿಕ್ಕಿದರೆ ಬದುಕು ಉಚ್ಛ್ರಾಯಕ್ಕೆ ಹೋಗ್ತದೆ. ಗುರುವಿನ ಮಹತಿಯನ್ನು ಸಾರ್ತದೆ. ಗುರುವಿಲ್ಲದಿದ್ದರೆ ಎಂಥ ಶೂನ್ಯ ಅದು, ಗುರುವಿದ್ದರೆ ಎಂಥ ಪೂರ್ಣ ಬದುಕು ಎನ್ನುವುದನ್ನು ಈ ಕಥೆ ಯಾವುದೇ ಒಂದು ಚರ್ಚೆಗೆ ಎಡೆಯಿಲ್ಲದಂತೆ ನಮಗೆ ನಿರೂಪಿಸ್ತದೆ, ಅರ್ಥ ಮಾಡಿಸ್ಕೊಡ್ತದೆ ಯಾರಿಗೆ ಬೇಕಾದರೂ.